ತರುಣ್ ಮತ್ತು ಸೋನಲ್ ಮದುವೆ ಇದೀಗ ಅದ್ದೂರಿಯಾಗಿ ನಡೆದಿದ್ದು, ಇದೀಗ ಸೆಲೆಬ್ರಿಟಿಗಳು ತುಂಬಾ ಜನ ಬಂದು ಅವರಿಗೆ ಆಶೀರ್ವಾದ ಮಾಡಿದ್ರು. ವೀಕ್ಷಕರ, ನೀವು ನೋಡಿದ್ರ ಅದ್ದೂರಿಯಾಗಿ ಸ್ವರ್ಗವೇ ಧರೆಗಿಳಿದುವಂತೆ ಡೆಕೋರೇಷನ್ನಲ್ಲಿ ಇದೀಗ ಸೋನಲ್ ಮತ್ತು ತರುಣ್ ಅವರು ಮದುವೆ ಆದರು. ಇವರ ಪೈಕಿ ಇದೀಗ ತರುಣ್ ಹಾಗೂ ಸೋನಲ್ ಮದುವೆ ಆಶೀರ್ವದಿಸಲು ಪುನೀತ್ ರಾಜ್ಕುಮಾರ್ ಅವರ ಪತ್ನಿ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಬಂದು ಇದೀಗ ಅವರ ಆಶೀರ್ವಾದವನ್ನ ಆ ಜೋಡಿಗೆ ಹರಸಿ ಹಾರೈಸಿದ್ದಾರೆ ವೀಕ್ಷಕರೇ. ಹೌದು, ಕನ್ನಡದ ಸ್ಟಾರ್ ನಟ ಆಗಿರುವಂತಹ ಪುನೀತ್ ರಾಜ್ಕುಮಾರ್ ಅವರ ಪತ್ನಿ, ಖ್ಯಾತ kannada film industryಯ ಒಂದು ಹೊಸ ಡೈರೆಕ್ಟರ್ ಆದಂತಹ ತರುಣ್ ಸುಧೀರ್ ಅವರ ಮದುವೆಗೆ ಬಂದು ಶುಭ ಕೋರಿ ಒಂದು ಗಿಫ್ಟ್ ಅನ್ನ ಕೊಟ್ಟಿದ್ದು ನಿಜಕ್ಕೂ ಒಂದು ಖುಷಿಯ ವಿಚಾರ ಅಂತಾನೆ ಹೇಳ್ಬೋದು ವೀಕ್ಷಕರೇ. ಪುನೀತ್ ರಾಜ್ಕುಮಾರ್ ಹಾಗೆ ತರುಣ್ ಅವರ ಪ್ರೀತಿ ಕೊನೆಗೂ ನೀವು ನೋಡಿದ್ರಿ, ಎಷ್ಟು ಪ್ರೀತಿ ಇತ್ತು ಅವರ ಇಬ್ಬರ ಬಾಂಧವ್ಯ, ಸ್ನೇಹ ಅಂತ. ಸೊ ಕೊನೆಗೆ ಪುನೀತ್ ರಾಜ್ಕುಮಾರ್ ಅವರನ್ನ ಕಳ್ಕೊಂಡು ನಾವು ಇವತ್ತು ಕನ್ನಡ ಒಂದು ಸಿನಿಮಾ ರಂಗಕ್ಕೆ ಒಂದು ದೊಡ್ಡ ಗಿಫ್ಟನ್ನೇ ಕಳ್ಕೊಬಿಟ್ಟಿದ್ದೀವಿ ಅನ್ನೋಷ್ಟು ನೋವಾಗಿರುವಂಥದ್ದು ನಿಮಗೆಲ್ಲ ಗೊತ್ತಾಗಿದೆ. ಸೊ ನಾವು ಕನ್ನಡ ಸಿನಿಮಾ ರಂಗದ ಒಂದು ದೇವರು ಅವರೇನ ಇಲ್ಲ ಅನ್ನೋದಕ್ಕೆ ನಾವು ನೋಡ್ಬೋದು. ಆದರೆ ಅವರ ಬದಲಾಗಿ ಅವರ ಪತ್ನಿ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರು ಬಂದು ಈ ಒಂದು ನವಜೋಡಿಯಾಗಿರುವಂತಹ ತರುಣ್ ಹಾಗೂ ಸೋನಲ್ ಆ ಒಂದು ಜೋಡಿಗೆ ಆಶೀರ್ವಾದ ಮಾಡಿ ಹರಸಿ ವಿಶೇಷವಾದ ಗಿಫ್ಟ್ ಕೊಟ್ಟಿದ್ದಾರೆ ವೀಕ್ಷಕರೇ. ಇದು ನಿಜಕ್ಕೂ ಎಲ್ಲ ಒಂದ್ ಕಡೆ ಚಿತ್ರರಂಗದಲ್ಲಿ ಒಂದು ದೊಡ್ಡ ಕುಟುಂಬವಾಗಿ ಬೆಳಿಬೇಕು. ಏಕೆಂದ್ರೆ ಇದು ಒಬ್ರಿಗಾಗಲ್ಲ ಒಬ್ರಿಗಾಂಡ್ರೆ ಆಗಲ್ಲ ಅನ್ನುವ ಮತ ಇದು ಎಲ್ಲ ಕಡೆ ಸತ್ಯ. ಏಕೆಂದ್ರೆ ಇಲ್ಲಿ ವಾರ್ಗಳು ನಡೀತಾ ಇರುವಂತಹ ಒಂದು ಸಿನಿಮಾ ಇಂಡಸ್ಟ್ರಿಯಲ್ಲಿ. ಸೊ ಆದ್ರೆ ಎಲ್ಲರನ್ನೂ ಪ್ರೀತಿಸೋ ಗುಣ ಇರುವಂಥದ್ದು ನಿಜವಾದ ಹೀರೋಗಳಿಗೆ ಅಂಥದ್ರಲ್ಲಿ, ಅದರಲ್ಲೂ ಕೂಡ ಪುನೀತ್ ರಾಜ್ಕುಮಾರ್ ಅವರ ಪತ್ನಿಯು ಕೂಡ ಇದೆ. ಸೊ ಎಲ್ಲರನ್ನೂ ಪ್ರೀತಿಸಿ ಎಲ್ಲರನ್ನೂ ಕೂಡ ಗೌರವಿಸುವ ಏಕೈಕ ಒಂದು ಮಹಿಳೆ ಅಂದ್ರೆ ಅದು ಪುನೀತ್ ರಾಜ್ಕುಮಾರ್ ಅವರ ಪತ್ನಿ ಅಂತಾನೆ ಹೇಳ್ಬೋದು ವೀಕ್ಷಕರೇ. ಇದೀಗ ತರುಣ್ ಸೋನಲ್ ಮದುವೆಗೆ ಬಂದು ಅಭಿಮಾನಿಗಳಿಗೆ ಖುಷಿಯನ್ನ ಕೊಟ್ಟು, ಅವರ ಅಲ್ಲಿರುವಂತಹ ಸೆಲೆಬ್ರಿಟೀಸ್ಗಳಿಗೆ ಖುಷಿಯನ್ನು ಕೊಟ್ಟು ಕೂಡ ತರುಣ್ ಅವರು ಸಂತೋಷವನ್ನು ವ್ಯಕ್ತಪಡಿಸಿದ್ದಾರೆ. ಸೊ ಇದರ ಬಗ್ಗೆ ನೀವೇನು ಹೇಳ್ತೀರಾ? ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.